ಎಲ್ರಿಗೂ ನಮಸ್ಕಾರ. ಮಿಥುನ ರಾಶಿಯ ಆಗಸ್ಟ್ ತಿಂಗಳ ಭವಿಷ್ಯವನ್ನು ನೋಡುವಂತಹ ಸಮಯ. ನಿಮ್ಮ ಯೋಗ್ಯವಾದಂತಹ ಯೋಚನೆಯಿಂದ ಹಾಗೆ ಯೋಜನೆಯಿಂದ ಫಲವತ್ತಾದಂತಹ ಕಾಲ ಇದಾಗಿದೆ ನಿಮಗೆ. ಬನ್ನಿ ಸವಿವರವಾಗಿ ನೋಡ್ತಾ ಹೋಗೋಣ. ವೃತ್ತಿ ಜೀವನಕ್ಕೆ ಈ ತಿಂಗಳಲ್ಲಿ ಯಾವುದೇ ರೀತಿಯಾದಂತಹ ಅಷ್ಟೊಂದು ಚಿಂತೆಗಳು ಬೇಡ ನಿಮಗೆ. ಆದರೆ ಲಗ್ನದಲ್ಲಿ ಬುಧ ಇರುವ ಕಾರಣ ಹೆಚ್ಚು ಚಿಂತನಶೀಲರಾಗಬೇಕು. ಯಾವಾಗ ನಿಮಗೆ ಆತ್ಮವಿಶ್ವಾಸದ ಕೊರತೆ ಬರುತ್ತೋ ಆಗ ಭಗವಂತನ ಸ್ಮರಣೆಯನ್ನು ಮಾಡಿಕೊಳ್ಳಿ. ಸುಮ್ಮನೆ ಕಾಲಹರಣವನ್ನು ಮಾಡದೆ ನಿಮ್ಮ ಕೆಲಸದಲ್ಲಿ ನೀವು ಮಗ್ನರಾಗಿ ಎಲ್ಲ ಸರಿಯಾಗ್ತಾ ಹೋಗುತ್ತೆ. ಇನ್ನು ಸಹೋದ್ಯೋಗಿಗಳಲ್ಲಿ ಸ್ವಲ್ಪ ಅಸಮಾಧಾನ ಅಥವಾ ಗೊಂದಲ ಇದೇನಾದರೂ ಉಂಟಾಯಿತು ಅಂತಾದರೆ ಶಾಂತ ಚಿತ್ತದಿಂದ ಆ ಒಂದು ಗೊಂದಲವನ್ನು ನೀವು ನಿವಾರಣೆಯನ್ನು ಮಾಡಿಕೊಳ್ಳಿ. ಗೊಂದಲವನ್ನು ಜಾಸ್ತಿ ಮಾಡ್ತಾ ಹೋದರೆ ಅಸಮಾಧಾನ ಇನ್ನೂ ಹೆಚ್ಚಾಗಿ ಕಾಣ್ತಾ ಹೋಗುತ್ತೆ. ಯಾಕೆಂದರೆ ಇದು ನಿಮ್ಮ ಉದ್ಯೋಗದ ಸ್ಥಳ ಆಗಿರೋದ್ರಿಂದ ಮನಸ್ಸನ್ನು ಶಾಂತವಾಗಿಟ್ಕೊಳ್ಳಿ, ಸಂಯಮವನ್ನು ಕಾಪಾಡಿಕೊಳ್ಳಿ. ಕೆಲಸದ ಜಾಗದಲ್ಲಿ ಎಷ್ಟು ಬೇಕೋ ಅಷ್ಟನ್ನು ನೀವು ಮಾಡ್ಕೊಂಡು ಹೋಗಿ. ಇನ್ನು ಹಿರಿಯರಿಂದ ಯಾವುದೇ ರೀತಿಯಾದಂತಹ ತರಾಟೆಗೆ ಒಳಗಾಗದೆ ನೋಡ್ಕೊಂಡು ಹೋಗಿ. ಕಾಲಕ್ಕೆ ತಕ್ಕಂತೆ ನಡೆದುಕೊಳ್ಳೋದು ನಿಮಗೆ ಉತ್ತಮ. ಯಾಕೆಂದರೆ ಈ ತಿಂಗಳಲ್ಲಿ ನಿಮಗೆ ಉದ್ಯೋಗ ಮತ್ತು ವೃತ್ತಿ ಜೀವನದಲ್ಲಿ ಅಷ್ಟೊಂದು ತೊಂದರೆ ಇಲ್ಲದೇ ಇರೋದ್ರಿಂದ ಸುಮ್ಮನೆ ಬೇಡದೇ ಇರೋ ವಿಚಾರಕ್ಕೆ ನೀವು ಕೈ ಹಾಕಿ ನೀವು ಕೈಯನ್ನು ಸುಟ್ಕೋಬೇಡಿ. ಹೊಸ ಹೊಸ ಅವಕಾಶಕ್ಕೆ ದಾರಿ ಮಾಡಿಕೊಡ್ಬೋದು. ತೀರ್ಮಾನವನ್ನು ತತ್ಕ್ಷಣದಲ್ಲಿ ತೆಗೆದುಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ವಿಚಾರವನ್ನು ಮಾಡಿ ಆ ನಿರ್ಧಾರವನ್ನು ತೆಗೆದುಕೊಳ್ಳಿ. ರಾಹು ದಶಮ ಸ್ಥಾನದಲ್ಲಿ ಇರೋದ್ರಿಂದ, ಅಂದರೆ 10ನೇ ಸ್ಥಾನದಲ್ಲಿ ಇರೋದ್ರಿಂದ ವ್ಯಾಪಾರದಲ್ಲಿ ಹೊಸ ಐಡಿಯಾಗಳು ಹಾಗೆ ಹೊಸ ಸಂಪರ್ಕಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ನಿರ್ಧಾರದಲ್ಲಿ ನಿಮ್ಮ ಗಮನ ಇರಬೇಕು. ಅದರಿಂದಾಗಿ ಧನಲಾಭಕ್ಕೆ ನೀವು ಕಾರಣರಾಗ್ತೀರ. ಮಿತ್ರರ ಸಲಹೆಯನ್ನು ಕೇಳಿ, ಹಾಗೆ ನೀವು ಯಾವ ವ್ಯಾಪಾರದಲ್ಲಿದ್ದೀರೋ ಅದರಲ್ಲಿ ಯಾರಿಗೆ ಅನುಭವ ಇದೆಯೋ ಅವರ ಒಂದು ಸಲಹೆಯನ್ನು ಕೇಳ್ಕೊಳ್ಳಿ. ಆದರೆ ನೆನಪಿನಲ್ಲಿಟ್ಕೊಳ್ಳಿ, ಅಂತಿಮ ನಿರ್ಧಾರ ಮಾತ್ರ ನಿಮ್ಮ ಒಳಜ್ಞಾನದಿಂದನೇ ನೀವು ತೆಗೆದುಕೊಳ್ಬೇಕು. ಅದರಿಂದನೇ ನಿಮಗೆ ಶ್ರೇಯಸ್ಸು ಸಿಗುವಂತಹದ್ದು. ತಿಂಗಳ ಆರಂಭದಲ್ಲಿ ಕುಟುಂಬದಲ್ಲಿ ಸ್ವಲ್ಪ ಅಸ್ಥಿರತೆ ಇರಬಹುದು, ಸಣ್ಣ ಪುಟ್ಟ ಜಗಳಗಳು ಆಗುವಂತಹದ್ದು ಇದೆಲ್ಲವೂ ನಡಿಬೋದು. ತಿಂಗಳ ಎರಡನೇ ಭಾಗದಲ್ಲಿ ಪ್ರೀತಿ, ಸಂಬಂಧ ಇದೆಲ್ಲದೂ ಕೂಡ ವೃದ್ಧಿ ಆಗ್ತಾ ಹೋಗುತ್ತೆ. ಮನೆಯ ಹಿರಿಯರೊಂದಿಗೆ ನೀವು ಮಾತನಾಡೋ ಮುನ್ನ ಆತ್ಮಸ್ಥೈರ್ಯವನ್ನು ವರ್ತಿಸಿ ಅವರಿಗೆ ಗೌರವವನ್ನು ಕೊಡ್ತಾ ಹೋಗಿ. ಮನೆಯಲ್ಲಿ ಹೆಚ್ಚಾಗಿ ಶಾಂತಿ ನೆಲೆಸೋ ಥರ ನೀವು ನೋಡ್ಕೊಳ್ಬೇಕಾಗತ್ತೆ. ಅದು ನಿಮ್ಮ ಜವಾಬ್ದಾರಿಯಾಗಿದೆ. ಇನ್ನು ಐದನೇ ಮನೆಯ ಅಧಿಪತಿಯಾದಂತಹ ಶುಕ್ರನ ಅನುಕೂಲದ ಸ್ಥಿತಿ ಇರೋದ್ರಿಂದ ಪ್ರೀತಿಗೆ ನಯ ವಿನಯ ಇದೆರಡೂ ಕೂಡ ಬರುತ್ತೆ. ಸಂಬಂಧಗಳು ಸಹಜವಾಗಿ ಬೆಳೆಯುವಂತಹ ಪರಿಸ್ಥಿತಿ, ಹೊಸ ಪ್ರೇಮ ಸಂಬಂಧಗಳು ಉದಯಿಸುವಂತಹ ಕಾಲಾವಕಾಶ ಇದಾಗಿದೆ. ದಾಂಪತ್ಯ ಜೀವನದಲ್ಲಿ ಮಂಗಳ ಮತ್ತು ಕೇತುವಿನ ಕಾರಣದಿಂದ ಸಣ್ಣ ಸಿಡಿಮಿಡಿಗಳು, ಮನಸ್ತಾಪಗಳು, ಭಿನ್ನತೆಗಳು ಕಂಡ್ರೂ ಕೂಡ ತಿಂಗಳ ಎರಡನೇ ಭಾಗದಲ್ಲಿ ಅದೆಲ್ಲವೂ ಕೂಡ ಶಮನವಾಗಿ ಹೋಗುತ್ತೆ. ಗಂಭೀರವಾದಂತಹ ವಿವಾದಗಳು ಯಾವುದೂ ಇಲ್ಲಿ ಕಂಡುಬರೋದಿಲ್ಲ. ಗುರುವಿನ ಲಾಭಸ್ಥಾನದ ದರ್ಶನ ನಿಮಗೆ ಇದೆ. ಇದರಲ್ಲಿ ನಿಮ್ಮ ಆದಾಯದಲ್ಲಿ ಸುಧಾರಣೆಯನ್ನು ಕಾಣ್ತೀರಾ. ಸ್ವಲ್ಪ ವಿಳಂಬ ಆದ್ರೂ ಕೂಡ ಯಾವುದೇ ಮನಸ್ಸಿಗೆ ಚಿಂತೆಯನ್ನು ಮಾಡಿಕೊಳ್ಳುವಂತಹ ಕೆಲಸ ಬೇಡ. ತಾನಾಗೇ ಆದಾಯ ಸುಧಾರಣೆ ಆಗ್ತಾ ಹೋಗುತ್ತೆ. ಇನ್ನು ಕೆಲವೊಂದು ಅನಾವಶ್ಯಕ ಖರ್ಚುಗಳು ಬಂದಾಗ ಅದನ್ನು ಜಾಣ್ಮೆಯಿಂದ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಖರ್ಚು ಮಾಡ್ಕೊಳ್ಳಿ. ಬಂದಂಥ ಆದಾಯವನ್ನೆಲ್ಲ ಖರ್ಚಿಗೆ ಹಾಕುವಂತಹ ಮನಸ್ಥಿತಿಯನ್ನು ಇಟ್ಕೊಳ್ಬೇಡಿ. ಯಾಕೆಂದರೆ ಇಲ್ಲಿ ಸೂರ್ಯ ಎರಡನೇ ಮನೆಗೆ ಪ್ರವೇಶಿಸಿದ ಕಾರಣ ಕುಟುಂಬದಲ್ಲಿ ಸ್ವಲ್ಪ ಹಣದ ವ್ಯಯ ಆಗುವಂತಹ ಸಾಧ್ಯತೆಗಳಿದೆ. ಏನೇ ಇದ್ರೂ ನಿಮ್ಮ ಕುಟುಂಬಕ್ಕೆ ನೀವು ಖರ್ಚು ಮಾಡ್ತಾ ಇದ್ರೂ ಕೂಡ ಅದನ್ನು ಸ್ವಲ್ಪ ನೋಡಿಕೊಂಡು ಖರ್ಚು ಮಾಡಿದರೆ ಉತ್ತಮ. ಯಾವಾಗಲೂ ಕೂಡ ಹಣದ ನಿರ್ವಹಣೆ ಅನ್ನುವಂಥದ್ದು ಆರ್ಥಿಕ ಸ್ಥಿರತೆಯ ಶಕ್ತಿ ಆಗಬೇಕು, ಅದೇ ನಿಮಗೆ ಹೊಣೆ ಆಗಬಾರ್ದು. ಎಲ್ಲ ಗ್ರಹಸ್ಥಿತಿಗಳು ಸರಿಯಾಗಿರೋದ್ರಿಂದ ಈ ತಿಂಗಳಲ್ಲಿ ಆರೋಗ್ಯದಲ್ಲಿ ಹೆಚ್ಚಿನ ಯಾವುದೇ ಭಯ ನಿಮಗೆ ಕಂಡುಬರೋದಿಲ್ಲ. ಆದ್ರೂ ಕೂಡ ಪ್ರತಿಯೊಬ್ಬರೂ ಜೀವನದಲ್ಲಿ ಸಮತೋಲನವಾದಂತಹ ಆಹಾರ, ಮಿತವಾದಂತಹ ಆಹಾರ, ಸರಿಯಾದ ನಿದ್ರೆ, ಯೋಗ, ಪ್ರಾಣಾಯಾಮ ಇದನ್ನು ಸತತವಾಗಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ದೀರ್ಘಕಾಲದಲ್ಲಿ ಬರುವಂತಹ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ನೀವು ಶಮನ ಮಾಡಿಕೊಳ್ಳೋದಕ್ಕೆ ಅನುವಾಗುತ್ತೆ. ಇನ್ನು ಪರಿಹಾರಗಳನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಬೋದು ಅಂತ ನೋಡೋದಾದರೆ, ನಿಮಗೆ ಆಲದ ಮರ ಸಿಗುತ್ತೆ ಅಂತಂದರೆ ಆಲದ ಮರದ ಬೇರುಗಳಿಗೆ ಹಾಲನ್ನು ಅರ್ಪಣೆಯನ್ನು ಮಾಡಿ. ಇದರಿಂದ ನಿಮ್ಮ ಮನಸ್ಸಿನ ಅಶಾಂತಿ ದೂರವಾಗಿ ನಿಮಗೆ ಶಕ್ತಿ ಲಭ್ಯ ಆಗುತ್ತೆ. ಇನ್ನು ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋದನ್ನು ದಿನ ಯಾವಾಗ ಪ್ರಾರಂಭ ಆಗುತ್ತೋ ಅಂದರೆ ಬೆಳಗಿನ ದಿನದಲ್ಲಿ 21 ಬಾರಿ ಜಪವನ್ನು ಮಾಡಿಕೊಳ್ಳಿ. ನಿಮ್ಮ ಲಗ್ನದ ಅಧಿಪತಿ ಬುಧನ ಶಕ್ತಿಗಾಗಿ ಪ್ರತಿ ಬುಧವಾರ ಸ್ವಲ್ಪವಾದರೂ ಯಾರಿಗೆ ಅಗತ್ಯ ಇದೆಯೋ ಅವರಿಗೆ ದಾನವನ್ನು ಮಾಡಿ. ಹಾಗೆ ತುಳಸಿಯ ಮುಂದೆ ದೀಪವನ್ನು ಹಚ್ಚಿ ತುಳಸಿಗೆ ನಮಸ್ಕಾರವನ್ನು ಮಾಡಿಕೊಳ್ಳಿ. ಇದೆಲ್ಲದರಿಂದ ನಿಮಗೆ ಏನು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ಕೂಡ ಅದೆಲ್ಲವೂ ನಿವಾರಣೆಯಾಗಿ ಗ್ರಹಗಳ ಚಲನೆ ಏನಿದೆ ಇನ್ನೂ ನಿಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಇನ್ನು ಈ ತಿಂಗಳಲ್ಲಿ ನಿಮಗೆ ಬುದ್ಧಿಯ ಶಕ್ತಿಯನ್ನು, ಆತ್ಮವಿಶ್ವಾಸವನ್ನು, ಹಾಗೆ ನಿಮ್ಮ ಒಳಗಣ್ಣನ್ನು ಸರಿಯಾಗಿ ಬಳಸಿಕೊಂಡು ಹೇಳಿದಂತಹ ಪರಿಹಾರವನ್ನು ಮಾಡಿಕೊಂಡು ಜೀವನದ ಸಾಧನೆಗೆ ಮಾರ್ಗವನ್ನಾಗಿ ಮಾಡಿಕೊಳ್ಳಿ. ತಾಳ್ಮೆ ಸ್ವಲ್ಪ ಬೇಕಾಗತ್ತೆ. ಇದು ತಾಳ್ಮೆಯ ಪರೀಕ್ಷೆಯ ಕಾಲ ಅಂಥೇಳಿ ಅಂದ್ಕೊಳ್ಳಿ. ಹೀಗೆ ಮಾಡಿದರೆ ಇದರ ಫಲಿತಾಂಶ ಏನಿದೆ ನಿಮಗೆ ಯಾವ ರೀತಿಯಾಗಿ ಬೇಕೋ ಅದೇ ರೀತಿಯಾಗಿ ನಿಮಗೆ ಸಿಗ್ತಾ ಹೋಗುತ್ತೆ. ಬಾಂಧವರೇ, ಮಿಥುನ ರಾಶಿಯ ಭವಿಷ್ಯವನ್ನು ನಾವಿವತ್ತು ನೋಡಾಯಿತು. ಹಾಗೆ ಇನ್ನು ಮುಂದಿನ ವಿಡಿಯೋದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ವಿಡಿಯೋವನ್ನು ಮುಗಿಸುವಂತಹ ಸಮಯ. ಧನ್ಯವಾದಗಳು. ಸರ್ವೇ ಜನಾಃ ಸುಖಿನೋ ಭವಂತು.